ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಸಮಿತಿಯಿಂದ ಶೋಭಾ ನಾಗಶಯನ ವಿರಚಿತ ಸೀತಾರಾಮಚರಿತ ಭಜನಾ ಮಾಲಿಕೆ ಹಾಗೂ ಭಜರಂಗಿ ಭಕ್ತಿ ಮಾಲಿಕೆ ಧ್ವನಿ ಮುದ್ರಣ ಬಿಡುಗಡೆ ಹಾಗೂ ಆಭಾಸಾಪ ಅಭ್ಯಾಸ ವರ್ಗ ಮೈಸೂರು ಜಿಲ್ಲೆಯ ಒಂದು ಕಾರ್ಯಕ್ರಮವನ್ನು ನಾವು ಈ ತೋಟದ ಮನೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಪರಿಸರದ ಒಂದು ಮಡಿಲಲ್ಲಿ ನಮ್ಮ ಈ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ಪ್ರಮುಖ ಅ, ಅ, ವ್ಯಕ್ತಿಗಳನ್ನ ಕರೆಯುವಂತಹ ಸಂಪ್ರದಾಯ. ಮೊದಲಿಗೆ ಶ್ರೀಯುತ ವಿ ರಂಗನಾಥ್ ಸರ್ ಅವರು, ಕರ್ನಾಟಕ ರಾಜ್ಯ ಸಂಪರ್ಕ ಪ್ರಮುಖರು, ಆಭಾಸಾಪ ವೇದಿಕೆಯನ್ನು ಅಲಂಕರಿಸ ನಿರ್ದೇಶಕರು, ಆರ್ ವಿ ಕ್ಯಾಂಪಸ್ ಮೈಸೂರು.
ಕೆ ಎಸ್ ನಾಗೇಂದ್ರ ಪರಾಶರರವರು.
ದಯಮಾಡಿ ಕಾರ್ಯಕ್ರಮದ ನಿತಿನ್ ಶ್ರೀವಾತ್ಸವ್ ಮತ್ತು ಶ್ರೀಮತಿ ಸ್ವಾತಿ ಎನ್ ಶೈನಾರ್ ಅವರು ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳ್ಕೊತಾ ಇದೀವಿ.
ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಆ.
ಈಗಾಗಲೇ ತಿಳಿದಿರೋ ಹಾಗೆ ಎರಡು ಹಂತದಲ್ಲಿದೆ. ಮೊದಲನೇದು ಶ್ರೀಮತಿ ಶೋಭಾ ನಾಗಶಯನ ಅವರ ಸೀತಾರಾಮ ಚರಿತ ಹಾಗೂ ಬಜರಂಗ ಮಾಲಿಕೆಯ ಆಡಿಯೋ ರಿಲೀಸಿಂಗು. ಎರಡನೇದು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನ ಅಭ್ಯಾಸ ವರ್ಗ. ಈ ಎರಡೂ ಕಾರ್ಯಕ್ರಮವನ್ನು ಈ ಒಂದು ಮೇಡಮ್ ಅವರ ತೋಟದ ಮನೆ, ಅನ್ನಪೂರ್ಣ ಅರಸ್ ಅವರ ತೋಟದ ಮನೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ತಾವೆಲ್ರಿಗೂ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ನಂತರ ಪ್ರತ್ಯೇಕವಾಗಿ ಕರೆಯೋಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯಲ್ಲಿ ಮಾಡಬೇಕು ಅಂತ ಹೇಳಿ ನನಗೆ ಆ್ಯಕ್ಚುಲಿ ಯಾವುದೋ ಒಂದು ಒತ್ತಡದಲ್ಲಿ ನಾ ಇದ್ದಾಗ ಗೋಪಿನಾಥ್ ಸರ್ ಅವರು ಈ ಕಾರ್ಯಕ್ರಮವನ್ನು, ಅದಾದ ನಂತರನೇ ನಾನು ಶೋಭಾ ಮೇಡಮ್ ಅವರು ಕೇಳಿದೆ, ಮೇಡಮ್ ನಿಮ್ಮದು ಆಡಿಯೋ ರಿಲೀಸಿಂಗ್ ಇಲ್ಲಿ ಇಟ್ಕೊಳ್ಳೋಣವಾ ಅಥವಾ ಟೌನಲ್ಲಿ ಇಟ್ಕೊಳ್ಳೋಣ ಅಂತ. ಇಲ್ಲ, ಇಲ್ಲೇ ಮಾಡೋಣ ಅಂತ ಹೇಳಿದ್ರು. ಸೊ ಇದು ಒಂದು ರೀತಿಯಲ್ಲಿ ಸೌಭಾಗ್ಯ. ಯಾಕೆ ಅಂತ ಹೇಳಿದ್ರೆ ಮೇಡಮ್ ಅವರು ಒಪ್ಕೊಂಡ್ರು. ಇದನ್ನ ಆಡಿಯೋ ಪ್ರಮುಖವಾದಂಥ ಭಾಗ ಶ್ರೀಮತಿ ಅನ್ನಪೂರ್ಣ ಅರಸ್ ಅವರೇ ಹಾಡಿರೋದು. ಸೊ ಹಾಗಾಗಿ ಅವ್ರ ಅವ್ರು ಹಾಡಿರೋದು ಮತ್ತು ಇವ್ರ ತೋಟದಲ್ಲಿ ಅದು ಕಾರ್ಯಕ್ರಮ ನಡೀತಾ ಇರೋದು ಒಂದು ರೀತಿಯಲ್ಲಿ ಸೌಭಾಗ್ಯ ಅಂತ ಹೇಳಿ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಕಾರ್ಯಕ್ರಮವನ್ನು ಇಂದು ಈ ಆಡಿಯೋ ರಿಲೀಸಿಂಗ್ಗೆ ನಾವು ಡಾಕ್ಟರ್ ರಂಗನಾಥ್ ಸರ್ ಅವ್ರನ್ನ ಕೇಳ್ಕೊಂಡಾಗ ಅವರು ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮದಲ್ಲಿ
ಹಾ, ರೆಡಿ ಇದೆ. ಅದರಲ್ಲೇ ನೆನೆಸ್ತಾ, ಯಾಕೆಂದ್ರೆ ಅಲ್ಲಿಗೆ ಹೋಗಿ ನೀರೇರಿಯೋದು ಕಷ್ಟ ಆಗ್ತಾ ಇದೆ. ಹಾಗಾಗಿ ಇಲ್ಲೇ ನಾವು ಪ್ರಕೃತಿ ಮಾತೆಯ ಮಡಿಲಲ್ಲೇ ಇದೀವಿ. ಸರ್ ಬನ್ನಿ, ಹಾಕಿ ಸುಬ್ರಹ್ಮಣ್ಯ ಸರ್ ಬನ್ನಿ. ಅಲ್ಲಿ ಎಷ್ಟಿದೆ ಅಷ್ಟು ಹಾಕ್ಬಿಡಿ ಒಬ್ಬೊಬ್ರೆ.
ಪಾಟಲ್ಲಾದ್ರೆ ಈಚೆ ಬರುತ್ತೆ ಅಂತ ಕೈಲಿ ಒಳಗೋಗುತ್ತೆ.
ಹಾ, ಒಳಗೋಗುತ್ತೆ. ಬನ್ನಿ ಸರ್, ಬನ್ನಿ ಸರ್.
ಆತ್ಮೀಯರೇ, ಎರಡು ನಿಮಿಷ ಅವ್ರು ಇಲ್ಲಿ ಬರೋವರೆಗೆ ನಾನು ಮತ್ತೆ ಇಲ್ಲಿ ಎರಡು ನಿಮಿಷ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ.
ದಾಟ್ಬಿಟ್ಟಿದ್ದೀವಿ, ದಾಟಿ ಪರಿಸರದ ನಡೆಗೆ ನಾವು ಬಂದ್ಬಿಟ್ಟಿದ್ದೀವಿ.
ಇಂದ್ರೇಶ್ ಸರ್ ಅವರು ರಾಜ್ಯೋತ್ಸವ.
ನಿಜವಾಗ್ಲೂ ಇವತ್ತಿನ ದಿನ ಪರಿಶುದ್ಧವಾದ ಗಾಳಿಯನ್ನ ತಕ್ಕಂತಹ ಸೀತಾರಾಮ ಭಜನಾ ಮಾಲಿಕೆಯ ಧ್ವನಿಮುದ್ರಣವನ್ನ ಬಿಡುಗಡೆ ಮಾಡುವ ಸುಸಂದರ್ಭ ಬಂದಿದೆ. ಈ ಧ್ವನಿ ಮುದ್ರಣ ಬಿಡುಗಡೆ ಮಾಡುವ ಬಗ್ಗೆ ಶ್ರೀಯುತ ಸಂಸ್ಕೃತಿ ಚಿಂತಕರಾದಂತಹ ಟಿ ವಿ ಗೋಪಿನಾಥ್ ಅವರಿಗೆ.
ರಂಗನಾಥ್ ಸರ್ ನಮಗೆ ಲಕ್ಷ್ಮಣ ರೇಖೆ ಹಾಕಿದ್ದಾರೆ, ಆದ್ರೂ ಅದನ್ನ ದಾಟಕ್ಕೆ ಹೋಗಲ್ಲ ನಾವು. ಯಾಕೆಂದ್ರೆ ಕಾರ್ಯಕ್ರಮದ ಔಚಿತ್ಯ ಏನಿದೆಯೋ ಅಷ್ಟನ್ನು ಕೂಡ ಮಾಡಲೇಬೇಕಾಗಿರೋದ್ರಿಂದ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ. ಬಂಧುಗಳೇ, ಇಂದಿನ ಎರಡೂ ಕಾರ್ಯಕ್ರಮಗಳಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಈಗ ನಾವು ನಡೆಸ್ತಾ ಇರ್ತಕ್ಕಂಥ ಧ್ವನಿ ಮುದ್ರಣ ಕಾರ್ಯಕ್ರಮ. ಶ್ರೀಮತಿ ಶೋಭಾ ನಾಗಶಯನರವರು ಅವರ ಒಂದು ಪರಿಚಯ ಮಾಡಿ ನಾನು ಮುಂದಕ್ಕೆ ಹೋಗ್ಲೇಬೇಕಾಗುತ್ತೆ. ಇವರು ಬಿ ಕಾಂ ಪದವೀಧರರಾಗಿದ್ದಾರೆ. ಇವರ ಪತಿ ನಾಗಶಯನ ಅಂತೇಳಿ ಅವರು ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಇಪ್ಪತ್ತು ವರ್ಷ ಅನೇಕ ಕಡೆ ಅನೇಕ ಶಾಲೆಗಳಲ್ಲಿ ಇವರು ಕರ್ತವ್ಯವನ್ನು ನಿರ್ವಹಿಸಿದಂಥವರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಚಾರಕರಾಗಿ ಅನೇಕ ರಾಜ್ಯ ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡ್ತಾ ಬಂದಿದ್ದಾರೆ. ಮತ್ತು ಈಗಾಗಲೇ ಅವರು ಕೋಟವನ್ನು ಕೂಡ ತಂದಿದ್ರು. ಶ್ರೀಮತಿ ಲತಾ ರಾಜಶೇಖರ್ ಅವರು ಜಿಲ್ಲಾ ಸಂಸ್ಕೃ ಸಂಸ್ಕಾರ ಭಾರತಿ ಆಶ್ರಯದಲ್ಲಿ ಅದು ಆಯಿತು. ಆವಾಗ ಮೈಸೂರಿನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ನಮ್ಮ ಜೊತೆ ಬಂದು ಶ್ರೀಮತಿ ಲತಾ ರಾಜಶೇಖರ್ ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಅನೇಕ ಕವಿ ಸಮ್ಮೇಳನಗಳಲ್ಲಿ ಅವರು ಬ- ಬರ ಭಾಗವಹಿಸಿದ್ದಾರೆ. ನಾಡಿನ ಕೆಲವು ಪತ್ರಿಕೆಗಳಲ್ಲೂ ಕೂಡ ಅವರ ಕವನಗಳು, ಚುಟುಕುಗಳು ಆ, ಪ್ರಕಟ ಆಗಿದೆ. ವಿಜಯವಾಣಿ ಯುಗಾದಿ ವಿಶೇಷಾಂಕದಲ್ಲಿ ಇವರ ಕನಸುಗಾರ ಎಂಬತಕ್ಕಂತಹ ಕವನ ಪ್ರಕಟವಾಗಿದೆ. ಇನ್ನೂ ಸಾಕಷ್ಟಿದೆ. ಈ ಎಲ್ಲದರ ಜೊತೆಗೆ ಈ ಸೀತಾರಾಮ ಭಜನಾ ಮಾಲಿಕೆಯನ್ನ ನಾವು ಕೇವಲ ಒಂದು ಪುಸ್ತಕದ ರೂಪದಲ್ಲಿ ಇಟ್ಟಾಗ ಬಹುಶಃ ಯಾವುದೇ ಒಬ್ಬ ಲೇಖಕನಿಗೆ, ಒಬ್ಬ ಕರ್ತೃವಿಗೆ ಆ ಪುಸ್ತಕವನ್ನ ನಾಲ್ಕಾರು ಜನ ಓದುಗರು ಓದಿದಾಗ, ಕೇಳಿದಾಗ ಅವ್ರಿಗೆ ಸಿಗ್ತಕ್ಕಂಥ ಆನಂದನೇ ಬೇರೆ. ಹಾಗಾಗಿ ಮೇಡಮ್ ಅವ್ರ ಜೊತೆ ನಾನು ಮಾತನಾಡಿದೆ. ಮೇಡಮ್, ನೀವು ಕೋಗಿಲೆ ಕೂಗಿದಾಗ ಕವನ ಸಂಕಲನ ಮಾಡಿದಿರಿ, ಪುಸ್ತಕ ರೂಪದಲ್ಲಿ ಹೊರಬಂದಿದೆ. ಸೀತಾರಾಮ ಚರಿತೆ ಏನಿದೆ ಇದು ಒಂದು ಉತ್ತಮವಾದಂತಹ ಪುಸ್ತಕ ಆಗಿದೆ. ಇದು ನೀವು ಪುಸ್ತಕ ರೂಪದಲ್ಲಿ ಕೊಟ್ಟರೆ ಅದು ಬರೀ ಪುಸ್ತಕವಾಗೇ ಉಳಿದು.
ಎಲ್ಲ ವೀಕ್ಷಕರಿಗೆ ಈ ಶೋಭಾ ನಾಗಶೇಖರ ಮಾಡುವ ನಮಸ್ಕಾರಗಳು.
ಸೊಂಪುಡಿ
ನನ್ನ ಎರಡನೇ ಕೃತಿ ಸೀತಾರಾಮಚರಿತ ಭಜನಾ ಮಾಲಿಕೆಯನ್ನು ಓದಿ ಇದನ್ನು ಒಬ್ಬರು ಶ್ರೇಷ್ಠ ಗಾಯಕರಿಂದ ಹಾಡಿಸಬೇಕೆಂದು ಶ್ರೀ ಶಂಕರ ತತ್ವ ಪ್ರಸಾರ ಸಮಿತಿ ಸಂಚಾಲಕರಾದ ಶ್ರೀಯುತ ತಗಡೂರು ಗೋಪಿನಾಥ್ ಅವರು ಸಂಕಲ್ಪ ಮಾಡಿ ಸಪ್ತಸ್ವರ ಸಂಗೀತ ಶಾಲೆಯ ಸಂಗೀತ ಶಿಕ್ಷಕರಾದ ಶ್ರೀಮತಿ ಅನ್ನಪೂರ್ಣ ಅರಸ್ ಅವರಲ್ಲಿ ಹೇಳಿದಾಗ ಅವರು ಅತ್ಯಂತ ಪ್ರೀತಿಯಿಂದ ಭಕ್ತಿ ರಸವನ್ನು ತುಂಬಿ ರಾಗ ತಾಳಕ್ಕೆ ಅಳವಡಿಸಿ ಹಾಡಿದ್ದಾರೆ.
ಸೊಂಪುಡಿ.
ಅವರ ಜೊತೆಗೆ ಕುಮಾರಿ ತನ್ಮಯಿ ಬಿ ಹಾಡುಗಾರಿಕೆಯಲ್ಲಿ, ಕುಮಾರಿ ಬಿಂದುಶ್ರೀ, ಮಾಸ್ಟರ್ ಪುಣ್ಯಚಂದ್ರ ತಾಳದೊಂದಿಗೆ ಸಹಕಾರ ನೀಡಿದ್ದಾರೆ. ಇವರೆಲ್ಲರಿಗೂ ಶ್ರೀರಾಮಚಂದ್ರ ಪ್ರಭು ಆಯುರಾರೋಗ್ಯ ಯಶಸ್ಸುಗಳನ್ನು ಕರುಣಿಸಿ ಕಾಪಾಡಲೆಂದು ಪ್ರಾರ್ಥಿಸುತ್ತೇನೆ.
ಸೀತಾರಾಮಚರಿತ ಭಜನಾ ಮಾಲಿಕೆಯ ಬಾಲಕಾಂಡವನ್ನು ವಿಘ್ನ ವಿನಾಶಕ ಗಣಪತಿಯ ಸ್ತುತಿಯೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ. ವಿಘ್ನಗಳ ನಾಶ ಮಾಡು ಕರುಣಾಕರನೆ, ನಮೋ ನಂಬಿದವರ ಕೈ ಬಿಡದ ವಿಘ್ನರಾಜನೇ. ವಿಘ್ನಗಳ ನಾಶ ಮಾಡು ಕರುಣಾಕರನೆ, ನಮೋ ನಂಬಿದವರ ಕೈ ಬಿಡದ ವಿಘ್ನರಾಜನೇ. ಶ್ರೀರಾಮ ಜಯ ರಾಮ ಜಯ ರಾಮ ಹರೇ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ವಾಲ್ಮೀಕಿ ಮುನಿಗಳಂದು ಕಂಡಿದ ಶ್ರೇಷ್ಠವಾದ ಕಾವ್ಯವಾಯಿತು, ದುಷ್ಟರ ನಿಗ್ರಹಕ್ಕೆ ಹೆಸರಾಯಿತು, ನಮ್ಮ ಸನಾತನ ಸಂಸ್ಕೃತಿಯ ಉಸಿರಾಯಿತು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಹರೇ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶಿಖರದಿ ವರ್ಷಧಾರೆ ತಂಪೇರಿ ನಮ್ಮ ಶ್ರೀಹರಿ ಅವತಾರದ ಜನನವಾಯಿತು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಹರೇ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಹೋಗಿ ನೀವು ಶೋಭಾ ಅವರು ಹೋಗಿ ಎಲ್ಲೋಗಿ. ಅಲ್ಲಿ ಬನ್ನಿ ಸರ್, ಅಲ್ಲಿ ಬನ್ನಿ ಸರ್, ನೀವು ಆ ಗ್ಯಾಪಲ್ಲಿ ಬನ್ನಿ ಸರ್. ನಿತಿನ್ ನಾಕ್ಷನವ್ರು ಹಿಂದೆ ನಿಂತರೆ ಸರಿ ಇಲ್ಲ, ಮನೇಲಿ ಮಾತ್ರ ಬೆನ್ನೆಲುಬಲ್ಲ, ಇಲ್ಲೂ ಬೆನ್ನೆಲುಬು ನೀವು ಬನ್ನಿ. ಅಲ್ಲ, ಎ- ಎಳಿಬೇಕು ಸರ್. ಹಾಂ.
ನಮಃ. ವಿಷ್ಣು ಶ್ರೀರಾಮನ ಅವತಾರ ಎತ್ತಿದಾಗ ಶಿವ ಶಿವಪುರಾಣ ಹೇಳುತ್ತೆ. ಹಾಗಾಗಿಯೇ ತ್ರೇತಾಯುಗ, ದ್ವಾಪರಯುಗ, ಈಗ ಕಲಿಯುಗವನ್ನು ಕಾಯ್ತಾ ಇರುವಂತಹ ದೇವರು ಹನುಮಂತ. ಇವನ ನಾಮಸ್ಮರಣೆಯಿಂದಲೇ ಆಯುರಾರೋಗ್ಯ. ಸ್ವಾತಿ ಎನ್ ಶಯನ ಹಾಗೂ ಶ್ರೀ ನಿತಿನ್ ಶ್ರೀವಾತ್ಸವ್ ಹಾಗೆ ತಾಂತ್ರಿಕ ಸಹಕಾರವನ್ನು ಕೂಡ ನೀಡಿದ್ದಾರೆ. ಇವರಿಗೆ ಭಜರಂಗಿಯ ರಕ್ಷೆ ಸದಾಕಾಲವೂ ಇರಲಿ ಅಂತ ಪ್ರಾರ್ಥಿಸ್ತೇನೆ. ಜೈ ಶ್ರೀರಾಮ್.
ಸರ್ವಶತ್ರುಸಂಹಾರಣಾಯ.
ಜೈ ಬಜರಂಗಿ ಜೈ ಬಜರಂಗಿ. ರಾವಣನ ಸೊಕ್ಕು ಮುರಿದು ರಾಶಿ ಕದಳಿ ಹರಿದು ಮುರಿದು ಲಂಕಿಣಿಯ ಬಾಯಿ ಹೊಕ್ಕ ವಾಯುಪುತ್ರನೇ ಜೈ ಬಜರಂಗಿ ಜೈ ಬಜರಂಗಿ. ಇಟ್ಟ ಗುರಿ ನೆಟ್ಟ ನೋಟ ದಿಟ್ಟ ಕಾಯ ಪಟ್ಟೆದಿರಿಸು ಮಹಾಯೋಗಿ ನಿಂತನಲ್ಲಿ ಕಂಬ ಬಾಹುವೆ ಜೈ ಬಜರಂಗಿ ಜೈ ಬಜರಂಗಿ.
ಬಂಧುಗಳೇ, ತಾಂತ್ರಿಕ ಸ್ಪರ್ಶಕ್ಕೆ ಚಾಲನೆ ನೀಡಿ ಸೀತಾರಾಮ ಭಜನಾ ಮಾಲಿಕೆ ಮತ್ತು ಭಜರಂಗಿ ಭಕ್ತಿ ಮಾಲಿಕೆಯನ್ನ ಅನಾವರಣಗೊಳಿಸಿದ ಎಲ್ಲ ಗಣ್ಯರಿಗೆ.
ಭಾರತ ಭಾತಿ ಸರ್ವೇಷು ವೇದೇಶು ರತಿ ಸರ್ವೇಷು ಜಂತುಷು ತರಣಂ ಸರ್ವತೀರ್ಥಾನಾಂ ತೇನ ಭಾರತ ಮುಚ್ಚತೆ. ಎಲ್ಲ ವಿಧವಾದ ಜ್ಞಾನಗಳಿಂದ ಬೆಳಗುತ್ತಾ ಇರುವಂಥ, ಎಲ್ಲವನ್ನು ನಾವು ಶ್ರದ್ಧೆ ಭಕ್ತಿಯಿಂದ ನೋಡುವಂಥ ಪಾವನ ನದಿಗಳಿಗೆ ಜನ್ಮ ಕೊಟ್ಟಿರುವಂತಹ ಭೂಮಿ ನಮ್ಮ ಭಾರತ. ನಮ್ಮ ರಾಮಕೃಷ್ಣರು ಹುಟ್ಟಿದಂತಹ ನಾಡು.
ನಮ್ಮ ತಾಯಿ ನಮಗೆ ಪುರಾಣ ಪುಣ್ಯ ಕಥೆಗಳನ್ನೇ ಹೇಳಿ ಬೆಳೆಸಿದ್ರು. ಈ ಸೀತಾರಾಮಚರಿತ ಭಜನಾ ಮಾಲಿಕೆಗೆ ಹೇಗೆ ಪ್ರೇರಣೆ ಆಯಿತು ಅನ್ನೋದು ಅದು ಇನ್ನೂ ಗೊತ್ತಾಗ್ತಾ ಇಲ್ಲ. ಸೊ ಆ ಬ ಸೀತಾರಾಮಚರಿತ ಭಜನಾ ಮಾಲಿಕೆ ಬರೆದು ಮುಗಿಸಿ ನಂತರ ಭಜರಂಗಿ ಭಕ್ತಿ ಮಾಲಿಕೆ ತಗೊಂಡೆ. ಅದನ್ನ ಒಬ್ಬರು ಗಮಕ ವಿದ್ವಾನ್ ಕೃಪಾ ಮಂಜುನಾಥ್ ಇದು ಛಂದೋಬದ್ಧವಾಗಿ ಮೂಡಿದೆ ಅಂತ ಹೇಳಿದರು. ಹೇಳ್ಬೇಕಂದ್ರೆ ನಾನು ಆ ಛಂದೋಬದ್ಧವಾಗಿ ಬರಿಬೇಕು ಅಂತ ಹೇಳಿ ನಾನು ಗಮನ ಕೊಟ್ಟು ಬರ್ದಿದ್ದಲ್ಲ, ನನ್ನ ಮನಸ್ಸಿಗೆ ಏನು ಬರುತ್ತೋ ಅದನ್ನ ಬರ್ದಿದ್ದು. ಅದು ಛಂದೋಬದ್ಧವಾಗಿ ಮೂಡಿ ಬಂದಿದೆ ಅಂದ್ರೆ ಅದಕ್ಕೆ ಮಹಾಪಂಡಿತ ಭಜರಂಗಿಯೇ ಕಾರಣ ಅಂತ ನಂಬಿದ್ದೀನಿ. ಅನ್ನಪೂರ್ಣ ಮೇಡಮ್ಗೆ ಈ ಒಂದು ಭಜನಾ ಮಾಲಿಕೆಯನ್ನ ಕೊಟ್ಟು ಇದನ್ನ ಹಾಡಬೇಕು ಅಂತ ಹೇಳಿ, ಯಾಕಂದ್ರೆ ನಂದೇನು ಇಲ್ಲಿ ಆ, ನನ್ನ ಒಂದು ಪಾಲು ಏನು ಇಲ್ವೇ ಇಲ್ಲ, ಎಲ್ಲ ಸ ಗೋಪಿನಾಥ್ ಸರ್ಗೆ ಸೇರ್ಬೇಕು. ಅವರು ಅವರ ಅವರನ್ನ ನನಗೆ ಪರಿಚಯ ಮಾಡಿಸಿ ಅಲ್ಲಿ ಅವ್ರಿಗೆ ಹೇಳಿದಾಗ ಅವರು ಅತ್ಯಂತ ಸುಶ್ರಾವ್ಯವಾಗಿ ಹಾಡಿ ಈ ದಿವಸಕ್ಕೆ ಬಂದು ನಿಂತಿದೆ. ಹಾಗಾಗಿ ನನ್ನ ಪ್ರತಿ ಹಂತದಲ್ಲೂ ನನಗೆ ಮಾರ್ಗದರ್ಶನ ನೀಡ್ತಾ ಬಂದಿದ್ದಾರೆ. ನಾನು ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ಗೋಪಿನಾಥ್ ಸರ್ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಹಾಗಾಗಿ ಅವರಿಗೆ ಅನಂತಾನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬರು ಈ ಸೀತಾರಾಮ ಚರಿತ ಭಜನಾ ಮಾಲಿಕೆ ಮತ್ತೆ ಭಕ್ತಿ ಮಾಲಿಕೆ ಪುಸ್ತಕ ಬಿಡುಗಡೆಗೆ ಆ, ಪುಸ್ತಕವನ್ನ ಸುಂದರವಾಗಿ ಮೂಡಿ ಬರೋದಕ್ಕೆ ಕಾರಣಕರ್ತರು ಶ್ರೀಯುತ ಸತ್ಯನಾರಾಯಣ್ ಸರ್. ಅವರು ಕೂಡ ಸೌಮ್ಯ ಸ್ವಭಾವ, ಆದ್ರೆ ಯಾವಾಗಲೂ ನನಗೆ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ಪ್ರತಿ ಹಂತದಲ್ಲೂ ಅವರು ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಕೂಡ ನಾನು ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಒಂದ್ ರೀತಿ
ಅದರೊಳಗೆ ಮುಳುಗೋಗ್ಬಿಡ್ತೀವಿ, ಅದು ಅಷ್ಟು ಓದಿಸ್ಕೊಂಡು ಹೋಗುತ್ತೆ. ಆ ರೀತಿಯ ಲೇಖನಗಳನ್ನ ಅವ್ರು ಬರಿತಾ ಇದ್ದಾರೆ. ಒಂದು ಜೊತೆಗೆ ಒಬ್ರು ಒಂದು ಡಿಗ್ರಿ ಒಂದು ಪಿ ಎಚ್ ಡಿ ಮಾಡೋದೇ ತುಂಬಾ ಕಷ್ಟ, ಅದೆಲ್ರಿಗೂ ಗೊತ್ತಿರೋ ವಿಷಯ. ಮೂರ್ ಮೂರು ಪಿ ಎಚ್ ಡಿಗಳನ್ನ ಮಾಡಿದ್ದಾರೆ. ಇಂಥ ಮಹನೀಯರು ಈ ದಿವಸ ಈ ಒಂದು ಭಜನಾ ಮಾಲಿಕೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ಆ, ಹೃದಯ ತುಂಬಿ ಬಂದಿದೆ ಸರ್, ಹೃದಯ ತುಂಬಿದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬರು ಭಜರಂಗಿ ಭಕ್ತಿ ಮಾಲಿಕೆ ಆ, ಸತ್ ಶೇಷಾದ್ರಿ ಸುಬ್ರಹ್ಮಣ್ಯಂ ಅವರು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು.
ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲಲ್ಲ. ಮತ್ತೆ ಭಗವಂತನ ಆಶೀರ್ವಾದ ಒಂದ್ ಸ್ವಲ್ಪ ದಿನಕ್ಕೇನೆ ನನಗದು ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಲಿ ನನ್ನ ಜೊತೆ ಆಡಿದ ಮಕ್ಕಳು ದಯವಿಟ್ಟು ವೇದಿಕೆ ಮೇಲೆ ನನ್ನ ಪಕ್ಕದಲ್ಲಿ ಬರಬೇಕು ಅಂತ ಆಸೆ ಪಡ್ತೀನಿ.
ಇಲ್ಲ, ಕಳಿಸ್ತೀನಿ ಅವ್ರನ್ನ ಕಳಿಸ್ತೀನಿ, ಬನ್ನಿ.
ಮಕ್ಕಳು ಅವರಿಗೂ thank you, thank you so much. ಧನ್ಯವಾದಗಳು.
ಅವ್ರು ಏನ್ ಹೇಳಕ್ ಹೊರಟಿದ್ದಾರೆ ಅಂದ್ರೆ, ಸೀತಾರಾಮ ಮಂಜುನಾಥ್ ಸರ್ ಕರೀತಿದ್ದಾರೆ, ಬಂಗಾರದ ಮನುಷ್ಯ ಮಂಜುನಾಥ್ ಅವರು.
ಮಂಜುನಾಥ್ ಸರ್ ಅವರು ದಯಮಾಡಿ ಬರಬೇಕು.
ಓಕೆ,
ನಿಮ್ಮ ಸೇವೆ ಇದೇ ರೀತಿ ಮುಂದುವರಿಯುತ್ತೆ.
ಇದೇ ರೀತಿ ಸಹಕಾರ ಮುಂದಿನ ಪ್ರಾರಂಭೋತ್ಸವ ನಿಮ್ ಕಡೆಯಿಂದ ನಮ್ಮ ಅಭಾಸ ಕಡೆ ಹೋಗಿ, ಒಂದು ಕಡೆ ಹೋಗಿ, ಒಂದು ನಿಮಿಷ ಒಂದು ನಿಮಿಷ. ಹಂಗೆ ನಿಂತು ಬನ್ನಿ ಸರ್ ಪ್ಲೀಸ್. ಅಲ್ಲ, ನೀವು ಹಾಕ್ತಾ ಇರೋ ಥರನೇ ಒಂದು ಸ್ನ್ಯಾಪ್ ಬರಲಿ, ಹಾಗೆ ಬರಲಿ. ಓಕೆ ಫೈನ್. ಹಾಗೆ ಇದೇ ರೀತಿ ನಿಮ್ಮ ಅತ್ತೆ ಮಾವಂಗೆ ಸಹಕಾರ ಕೊಡ್ತಾರೆ.
ಜೈ ಭಜರಂಗಿ.
ಜೈ ಬಜರಂಗಿ. ನಮ್ಮ ಆಭಾಸಭ ಕಾರ್ಯಕರ್ತರಾಗಿ ನೀವು ಮೈಸೂರಿನಲ್ಲಿ ಕಾರ್ಯನಿರ್ವಹಿಸಬೇಕು. ಎಲ್ಲಿ ಏರಿಯಾ ಮನೆ?
ಮುಂದೆ ಬರಲಿ, ಕನ್ನಡ ಸಾಹಿತ್ಯ ಸೇವೆ ನಡೀಲಿ. ನನಗೊಂದು ಸ್ಫೂರ್ತಿ ಬರ್ತಿರೋದೇನಂತಂದ್ರೆ, ನಮ್ಮ ತಾತ ಸತ್ತು ಐವತ್ತು ವರ್ಷ ಆಯ್ತು. ಅವ್ರು ಬದುಕಿದ್ದಾಗ ಸಂಸ್ಕೃತ ಮತ್ತು ಕನ್ನಡದಲ್ಲಿ ತುಂಬಾ ಶ್ಲೋಕಗಳು ಬರೀತಾ ಇದ್ರು ಅವರು. ಅದನ್ನ ನನ್ನ ಮಗನ ಮದುವೆನ ನಾನು ಅರ್ಜೆಂಟಾಗಿ ಬಿಡುಗಡೆ ಮಾಡ್ಕೊಂಡೆ. ಆದ್ರೆ ನನ್ನ ಸಮಾರಂಭ ಏನು ಮಾಡೋಕ್ಕಾಗ್ಲಿಲ್ಲ. ಸಡನ್ ಆಗಿ ಒಂದು ಬುಕ್ ಮಾಡಿ ಮನೆಗೆ ಬಂದವ್ರಿಗೆಲ್ಲ ಒಂದು ಕೊಡಬೇಕು, ಮದುವೆಗೆ ಬಂದವ್ರಿಗೆಲ್ಲ ಕೊಡಬೇಕು ಅಂದ್ಕೊಂಡೆ. ಅದು ಅದೂ ಆಗ್ಲಿಲ್ಲ ಮದುವೆ ಗಲಾಟೆನಲ್ಲಿ. ಇಲ್ಲಿ ತಂದಿದ್ದೀನಿ ಈಗ ಮೊದಲು ಸಮಾರಂಭ ಆದ್ಮೇಲೆ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಈ ನಮಗೊಂದು ನಾನು ಸವಿತಾ ಇಬ್ರು ಮಾತಾಡ್ಕೊಂಡು ಬಂದಿದ್ದು ಹೇಗೆ ಅಂತಂದ್ರೆ, ಈ ಫಂಕ್ಷನ್ ನೋಡಿಕೊಂಡು ನಾವು ಕೂಡ ನಮ್ಮ ತಾತ ಬರೆದಿರೋ ಸಂಸ್ಕೃತ ಮತ್ತು ಕನ್ನಡ ಶ್ಲೋಕಮಾಲೆನ ನಾವು ಕೂಡ ಒಂದು ಧ್ವನಿ ಸುರುಳಿಯಾಗಿ ತರಬೇಕು. ಅದು ನಮ್ಮ ತಾತ ಸತ್ತ ಐವತ್ತು ವರ್ಷ ಆಗ್ತಾ ಬಂತು, ಇನ್ಮೇಲಾದ್ರೂ ಅದು ಜನಗಳಿಗೆ ತಲುಪಬೇಕು ಅಂತ ಹೇಳ್ಬಿಟ್ಟು ಇದು ಈ ಸಮಾರಂಭಕ್ಕೆ ಬಂದಿದ್ದು ನನಗೆ ಬಹಳ ಸಂತೋಷ ಆಗಿದೆ. ಯಾಕೆಂತಂದ್ರೆ ನಾನು ಹತ್ತತ್ರ ನಂಜನಗೂಡು ಬಿಟ್ಟಿದ್ದೆ, ಎಂಬತ್ಮೂರನೇ ಇಸ್ವಿನಲ್ಲಿ ನಂಜನಗೂಡು ಬಿಟ್ಟಿದ್ದು, ವಾಪಸ್ ಬಂದಿದ್ದು ಈಗ ಒಂದು ಆರು ಮೂರು ತಿಂಗಳಾಯ್ತು. ಸೊ ಸತೀಶ ಹೇಳ್ದಂಗೆ ಸತೀಶ್ ನಿಮ್ ನಿಮ್ಗೆಲ್ಲ ಒಂದು ಸತ್ಯನಾರಾಯಣ, ನನಗೊಂದು ಸತೀಶ. ಸೊ ಸತೀಶ ನನಗೆ ಕ್ಲಾಸ್ಮೇಟ್, ಒಂದನೇ ಕ್ಲಾಸಿಂದ ಟೆಂತ್ ಸ್ಟ್ಯಾಂಡರ್ಡ್ಗೂ ನನಗೂ ನಾನು ಅವನು ಕ್ಲಾಸ್ಮೇಟ್ಸು. ಮತ್ತೆ ನಂಜನಗೂಡಿಗೆ ಬಂದಿದ್ದು ಮರಳಿ ಭೂಮಿಗೆ ಮರಳಿ ಗೂಡಿಗೆ ಅಂತಾರೆ ನೋಡಿ, ಹಾಗೆ ಬಹಳ ಸಂತೋಷ ಆಗ್ತಿದೆ ನನಗೆ. ಇಂತಹ ಸಮಾರಂಭಗಳಲ್ಲಿ ಮತ್ತಷ್ಟು ಹೆಚ್ಚೆಚ್ಚು ಕಾಣಿಸ್ಕೊಂಡು ನಿಮ್ಗಳ ಜೊತೆ ನಾನು ಕೂಡ ಇಷ್ಟು ದಿನ ಬೇರೆ ಇದ್ದೆ, ಇನ್ಮೇಲೆ ನಿಮ್ ಜೊತೆನೇ ಇದ್ದು ನಾನು ಕೂಡ ನಂಜನಗೂಡಿನ ಮಣ್ಣಿನ ಸೇವೆ, ಸಾಹಿತ್ಯ ಸೇವೆ, ಧರ್ಮದ ಸೇವೆ ಯಾವುದಕ್ಕೆ ಸಾಧ್ಯ ಆಗುತ್ತೋ ಎಲ್ಲತ್ರಲ್ಲೂ ನಾವು ನಮ್ಮ ನಾನು ನನ್ನ ಹೆಂಡತಿ ಎಲ್ಲ ಸಂಪೂರ್ಣ ತೊಡಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಮಗಿದೆ. ಗೋಪಿನಾಥ್.
ಅಭ್ಯಾಸ ವರ್ಗ ಮಾಡಬೇಕು ಹಾಗೆ ಅಂತೇಳಿ ನಾವು ಯೋಚನೆಯನ್ನು ಮಾಡಿದಂಥದ್ದು. ವರ್ಷಕ್ಕೆ ವರ್ಗ ಮಾಡಬೇಕು ಹಾಗೆ ಅಂತೇಳಿ ಅಂದ್ಕೊಂಡಿರುವಂಥದ್ದು. ಮೊದಲನೇದು ಯುಗಾದಿ ಆದ ತಕ್ಷಣ ನಮ್ಮ ಆ ವರ್ಷದ ಜವಾಬ್ದಾರಿಗಳ ಘೋಷಣೆ ಆಗುತ್ತೆ. ಅದಾದ ತಕ್ಷಣವೇ ಈ ವರ್ಷದ ಕೆಲಸ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ಒಂದಷ್ಟು ಮಾರ್ಗದರ್ಶನ ಮಾಡುವಂಥ ಕೆಲಸ ಮೊದಲನೇ ಅಭ್ಯಾಸ ವರ್ಗ ಆಗುತ್ತೆ. ಅದಾದ ನಂತರ ಸುಮಾರೊಂದು ಆರು ತಿಂಗಳ ನಂತರ ವರ್ಷದ ಮಧ್ಯಭಾಗದಲ್ಲಿ ಮತ್ತೊಂದು ಸಲ ಈ ಆರು ತಿಂಗಳಲ್ಲಿ ನಮಗೆ ಏನು ಮಾಡೋಕ್ಕಾಯಿತು, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ನೊಂದ್ಸರಿ ಅವಲೋಕನವನ್ನು ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಎರಡನೇ ಅಭ್ಯಾಸ ವರ್ಗವನ್ನು ನಾವು ಯೋಚನೆ ಮಾಡ್ತೀವಿ. ಸರಿಯಾಗಿ ಗೊತ್ತಿರಲಿಲ್ಲ, ರಾತ್ರಿ ಗೋಪಿನಾಥ್ ಫೋನ್ ಮಾಡಿದಾಗಲೇ ವಿಷಯ ಒಂದಷ್ಟು ಗೊತ್ತಾದಂಥದ್ದು. ಈಗಾಗಲೇ ಇದ್ರ ಬಗ್ಗೆ ಒಂದು ಪುಸ್ತಕ ಕಳೆದ ವರ್ಷನೇ ಪುಸ್ತಕ ಬಂದಿದೆ, ಇವತ್ತು ಅದರ ಧ್ವನಿ ಮುದ್ರಿಕೆ ಇವತ್ತು ಬಿಡುಗಡೆ ಆಗಿದೆ. ಬಹುಶಃ ನಾವು ಈ ಕಾರ್ಯಕ್ರಮ ಆದ ನಂತರ ಅವರ ಒಂದು ಏನು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ನಾವೆಲ್ಲ ಸಬ್ಸ್ಕ್ರೈಬ್ ಆಗ್ಬೋದು. ಆನಂತರ ಇವತ್ತಿನ ಏನು ಧ್ವನಿ ಸುರುಳಿಗಳು ಬಿಡುಗಡೆ ಆಗಿದೆ, ಅದನ್ನು ಸೇರಿದಾಗೆ ಉಳಿದಂಥ ಹಾಡುಗಳನ್ನು ನಾವು ಅದರಲ್ಲಿ ಕೇಳ್ಕೋಬೋದು. ಶುಭವಾಗಲಿ. ಈ ಸಂದರ್ಭದಲ್ಲಿ ಒಂದು ಎರಡು ಮಾತುಗಳನ್ನು ಹೇಳುವಂಥದ್ದು, ಯಾಕೆಂದರೆ ಇಲ್ಲಿ ರಾಮ ಮತ್ತು ಬಜರಂಗಿ ಇವರಿಬ್ಬರ ಬಗ್ಗೆ ಇರುವಂತಹ ಒಂದು ಭಕ್ತಿ ಮಾಲಿಕೆ ಇವತ್ತು ಬಂದಿರುವಂಥದ್ದು. ಸಾಮಾನ್ಯವಾಗಿ ಇದೊಂದು ಪ್ರಶ್ನೆ ಇರುತ್ತೆ, ರಾಮ ಸ್ಟ್ರಾಂಗೋ ಹನುಮಂತ ಸ್ಟ್ರಾಂಗೋ ಅಂತ. ರಾಮಂಗಿಂತ ಹನುಮಂತನೇ ಸ್ಟ್ರಾಂಗ್ ಅಂತ ಹೇಳುವಂಥ ಒಂದಷ್ಟು ಜನಗಳು ಇದ್ದಾರೆ. ಯಾಕಂದ್ರೆ ರಾಮನಿಗೆ ಇಲ್ಲದೆ ಇರುವಂಥ ಶಕ್ತಿ ಹನುಮಂತನಿಗಿದೆ ಅಂತ. ಇದಕ್ಕೆ ಉದಾಹರಣೆ ಹೇಳ್ತಾರೆ. ಇಡೀ ದೇಶದಲ್ಲಿ ರಾಮನ ದೇವಸ್ಥಾನಗಳಿದೆ. ರಾಮನ ದೇವಸ್ಥಾನ ಎಲ್ಲಿದೆಯೋ ಅಲ್ಲೆಲ್ಲ ಕಡೆನೂ ಹನುಮಂತನೂ ಇದ್ದೇ ಇರ್ತಾನೆ. ಹನುಮಂತ ಇಲ್ಲದೆ ರಾಮ ಇಲ್ಲ. ಆದರೆ ರಾಮ ಇಲ್ಲದೆ ಹನುಮಂತ ಇರಬಲ್ಲ. ಹನುಮಂತನ ದೇವಸ್ಥಾನಗಳು ತುಂಬಾ ಇದೆ, ಅಲ್ಲಿ ರಾಮನ ಪ್ರವೇಶ ಇಲ್ಲ, ಅಲ್ಲಿ ಕೇವಲ ಹನುಮಂತನೇ ಇರುವಂಥದ್ದು. ಅಷ್ಟರ ಮಟ್ಟಿಗೆ ಹನುಮಂತ ಶಕ್ತಿಶಾಲಿ ಹಾಗೆ ಅಂತ ಹೇಳುತ್ತೆ. ನಾವು ತುಂಬಾ ಜನ ಅದನ್ನೇ ವಾಯುಸ್ಥಿತಿ ಹೇಳುವಂಥದ್ದು ಇತ್ಯಾದಿಗಳು ಅದಕ್ಕೆ ಸಂಬಂಧಪಟ್ಟಿದ್ದೇನೆ ನಾವು ಮಾಡ್ತೀವಿ. ಸೊ ಇವತ್ತು ನಾವು ಮುಂದೆ ನಮ್ಮದೊಂದು ಕಾರ್ಯಕ್ರಮದ ಬಗ್ಗೆ ಮುಂದೆ ಹೇಳ್ತೀನಿ, ಯಾಕಂದ್ರೆ ನಮ್ಮ ಅಭ್ಯಾಸ ವರ್ಗದಲ್ಲಿ ಅದನ್ನ ಮಾತಾಡೋದಿದೆ. ಅದರಲ್ಲಿ ಏನು ಹೇಳಬೇಕು ಅಂತಿದ್ದೀನಿ ಅಂತಂದ್ರೆ, ಜನವರಿ ಹದಿನೆಂಟನೇ ತಾರೀಕು ನಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನಾವು ಈಗಾಗಲೇ ಒಂದು ಪ್ರಿಲಿಮಿನರಿ ಯೋಚನೆ.